ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪ್ರಭಾಸ್ ಅವರ ರಾಜ್ ಸಾಬ್ ಸಿನಿಮಾ ನೋಡ್ಕೊಂಬಂದೆ. ಸಿನಿಮಾ ನೋಡಿ ಹೊರಗಡೆ ಬಂದಮೇಲೆ ನನಗನ್ಸಿದ್ದು ಒಂದೇ, ಪ್ರಭಾಸ್ ಅಂತ ದೊಡ್ಡ ನಟನಿಗೆ ಇಂಥ ವರ್ಸ್ಟ್ ಕತೆ ಬೇಕಾಗಿತ್ತಾ ಅಂತ. ನನಗೆ ಯಾಕೋ ಈ ಸಿನಿಮಾ ಇಷ್ಟ ಆಗಿಲ್ಲಪ್ಪ. ನಿಮ್ಗೆ ಯಾರಾದರೂ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಸಿನಿಮಾ ಬೇಸಿಕ್ ಲೈನೇ ಚೆನ್ನಾಗಿಲ್ಲ. ಒಬ್ಬ ಮೊಮ್ಮಗ ತನ್ನ ಅಜ್ಜನಂತ ಹುಡುಕೋ ಹೋಗೋದಂತೆ, ಆ ಅಜ್ಜ ಒಬ್ಬ ಮಂತ್ರವಾಗಿರೋದಂತೆ, ಇದನ್ನೆಲ್ಲ ಕೇಳಿದಾಗ ನನಗೆ ಏನೋ ಒಂದು ದೊಡ್ಡ ಸಸ್ಪೆನ್ಸ್ ಇರುತ್ತೆ ಅಂದ್ಕೊಂಡು ಸಿನಿಮಾಗೆ ಹೋದೆ. ಆದರೆ ಸ್ಕ್ರೀನ್ ಪ್ಲೇ ನೋಡಿದ್ರೆ ಮಾತ್ರ ತುಂಬ ಬೇಜಾರಾಗೋಯ್ತು. ನಿರ್ದೇಶಕ ಮಾರುತಿಯವರು ಕತೆ ಬರೆಯೋಕ್ಕೆ ಸ್ವಲ್ಪ ರಿಸರ್ಚ್ ಕೂಡ ಮಾಡಿಲ್ಲ ಅನಿಸುತ್ತೆ. ಕೆಲವು ಇನ್ಸಿಯೇಷನ್ ಸೀನ್ಗಳನ್ನು ಇಟ್ಟುಕೊಂಡು ಇಡೀ ಸಿನಿಮಾ ಮಾಡೋಕೆ ಹೊರಟಿದ್ದಾರೆ. ಇದರಿಂದ ಕತೆ ಎಲ್ಲೂ ಸಾಗೋದೇ ಇಲ್ಲ. ನಮಗೆ ಮೊದಲಿದ್ದ ಪ್ರಭಾಸ್ ಇಷ್ಟ, ಅವರ ಕಾಮಿಡಿ ಇಷ್ಟ ಅನ್ನೋದು ನಿಜ. ಆದರೆ ಸಿನಿಮಾದಲ್ಲಿ ಕಾಮಿಡಿ ಅಂತೂ ಇಲ್ಲವೇ ಇಲ್ಲ. ಕೆಲವು ಸೀನ್ಗಳಲ್ಲಿ ಪ್ರಭಾಸ್ ಚೆನ್ನಾಗಿ ಕಾಣಿಸ್ತಾರೆ, ಆದರೆ ಅವರ ಎನರ್ಜಿ ಕೂಡ ಚೆನ್ನಾಗಿರುತ್ತೆ. ಆದರೆ ಕಥೆಯಲ್ಲಿ ದಮ್ಮೇ ಇಲ್ಲ. ಇಂಥ ನಟನಿಗೆ ಏನು ಮಾಡೋಕ್ಕೆ ತಾನೇ ಸಾಧ್ಯ? ಪ್ರಭಾಸ್ ಅವ್ರನ್ನ ಕಾಮಿಡಿ ಹೆಸರಲ್ಲಿ ತುಂಬ ವೀಕಾಗಿ ತೋರಿಸವ್ರೆ ಈ ಸಿನಿಮಾದಲ್ಲಿ. ನಿಮಗಂತೂ ಅದು ಹೆಂಗೆ ನೋಡ್ದಿರೋ ಸಿನಿಮಾನ, ನನಗಂತೂ ದೊಡ್ಡ ನಿರಾಸೆನೇ ಆಯಿತು. ಸಿನಿಮಾದಲ್ಲಿ ಲಾಜಿಕ್ ಅನ್ನೋದೇ ಇಲ್ಲ. ಹೀರೋ ಎಂಟ್ರಿ ಆಗುತ್ತೆ, ಒಂದು ಫೈಟು, ಆಮೇಲೆ ಸಾಂಗು, ಹೀರೋಯಿನ್ ಜೊತೆ ರೊಮ್ಯಾನ್ಸು, ಇದೆಲ್ಲ ನಾವು ಆಗಿಂದ ನೋಡ್ತಾ ಬಂದಿರೋದಲ್ವ. ಸಿನಿಮಾ ಸೆಕೆಂಡ್ ಹಾಫ್ ಅಂತೂ ತುಂಬ ಎಳ್ಕೊಂಡು ಹೋಗ್ಬಿಟ್ಟಿದ್ದಾರಪ್ಪ. ಆರ್ ಆರ್ ಅಂತ ಸಿನಿಮಾ ಪ್ರಮೋಟ್ ಮಾಡಿದರು, ಆದರೆ ಈ ಸಿನಿಮಾದಲ್ಲಿ ಎಲ್ಲಿಯೂ ನಮಗೆ ಭಯ ಅನಿಸೋದೇ ಇಲ್ಲ. ಮೇಕಿಂಗ್ ಕ್ವಾಲಿಟಿನೂ ಅಷ್ಟೇ, ಯಾವುದೇ ಪರಿಣಾಮ ಇಲ್ಲ. ಕೊನೆಯದಾಗಿ ಹೇಳೋದಾದರೆ ಈ ಸಿನಿಮಾ ಬಿಲೋ ಅವರೇಜು, ಅದಕ್ಕಿಂತ ಕಡಿಮೆ. ಕೇವಲ ಹಾರ್ಡ್ ಪ್ರಭಾಸ್ ಫ್ಯಾನ್ಗೆ ಒಂದು ಸಲ ನೋಡೋಕೆ ಹೋಗ್ಬೋದು ಅಷ್ಟೇ. ಆದರೆ ಸಾಮಾನ್ಯ ಪ್ರಿಯರಿಗೆ ಈ ಸಿನಿಮಾ ಸಿಕ್ಕಾಪಟ್ಟೆ ಬೋರಿಂಗು. ಕನ್ನಡದಲ್ಲಂತೂ ಇಂಥ ಕತೆ ಬಂದಿದ್ರೆ ಯಾವತ್ತೂ ರಿಜೆಕ್ಟ್ ಆಗೋಗಿತ್ತು. ಸಿನಿಮಾ ಕಡೆಗಾದರೂ ಗಮನ ಕೊಡಲಿ ಪ್ರಭಾಸ್ ಅವರು. ಮುಂದಿನ ಸಿನಿಮಾ ಆದರೂ ಈ ಥರ ಮಾಡದೆ ಒಂದು ಅತ್ಯುತ್ತಮ ಒಳ್ಳೆಯ ಚಿತ್ರ ಕೊಡಲಿ ಅಂತ ನಾನು ಕೇಳ್ತೀನಿ. ಇಂಥ ಡಬ್ಬ ಸಿನಿಮಾ ಯಾವತ್ತೂ ಮಾಡಬಾರ್ದು. ಸಿನಿಮಾದಲ್ಲಿ ಏನಂದ್ರೆ ಏನಿಲ್ಲ ಗುರು, ಪ್ರೇಕ್ಷಕರಿಗೆ ಸ್ವಲ್ಪ ಭಯ ಆದರೂ ಹುಟ್ಟಿಸ್ಬೇಕು. ಭಯ ಅನ್ನೋದೇ ಇಲ್ವಾ ಈ ಸಿನಿಮಾದಲ್ಲಿ? ಏನಂದ್ರೆ ಏನೂ ಇಲ್ಲ. ಅಜ್ಜಿಯಂತೆ, ತಾತ ಅಂತೆ, ನಿಧಿಯಂತೆ, ದುಡ್ಡಂತೆ, ಬರೀ ಇದೇ ಕತೆ. ಅಲ್ಲ ಗುರು, ಮದ್ ಮಧ್ಯೆ ಬರೋ ಹೀರೋಯಿನ್ನು ಅವರು ಇವರು ಅವ್ರಿಗೆಲ್ಲ ಏನು ರೋಲ್ ಇದೆ?
ಯಾರು ಯಾವ ರೋಲು ಏನು ಅಂತಲೇ ಅರ್ಥ ಆಗಿಲ್ಲ. ಅವರೆಲ್ಲ ಯಾಕೆ ಬಂದರು, ಇವನು ಯಾಕೆ ಬಂದ, ಆ ಮಧ್ಯದಲ್ಲಿ ಇವ್ರು ಮೂರು ಜನ ಯಾಕೆ ಬಂದರು? ಅಪ್ಪ, ಸಿನಿಮಾ ನೋಡ್ತಾ ಇದ್ದರೆ ನನಗಂತೂ ಯಾಕೆ ಬಂದೆ ಬಂದೆ ಅಂತ ನಿದ್ದೆನೇ ಬಂದ್ಬಿಡ್ತದೆ. ಅಪ್ಪ, ದಯಮಾಡಿ ಸಿನಿಮಾ ಯಾರಾದರೂ ನೋಡಿ ನಿಮ್ಗೆ ಏನಾರು ಇಷ್ಟ ಆಗಿದರೆ ಒಂದು ಕಮೆಂಟ್ ಮಾಡ್ರಪ್ಪ ಸಾಕು.